ನಮಸ್ತೆ ವಿದ್ಯಾರ್ಥಿಗಳೇ, ಮಕ್ಕಳೇ. ಈ ದಿನ ವಿಡಿಯೋವನ್ನು ಯಾವ ವಿಷಯದ ಮೇಲೆ ಮಾಡ್ತಾ ಇದ್ದೀನಿ ಅಂದರೆ, ಕವಿ ಮತ್ತು ಕಾವ್ಯ ನಾಮದ ನಾಮಗಳ ಒಂದು ಪಟ್ಟಿಯ ವಿಷಯ ಪಟ್ಟಿ ಮಾಡಿ ಆ ವಿಷಯದ ಬಗ್ಗೆ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಈ ಕವಿಗಳು ತಮ್ಮ ಹೆಸರು ತಮ್ಮ ಹೆಸರನ್ನೇ ಯಾವ ಕಾವ್ಯ ಆಗಲಿ ಕವನ ಆಗಲಿ ಬರೆದ ನಂತರ ಅವರ ಹೆಸರನ್ನು ಕೊನೆಯಲ್ಲಿ ಬರೆಯಲ್ಲ. ಅವ್ರದ್ದೇ ಒಂದು ಪುಟ್ಟದಾಗಿ ಕಾ ಒಂದು ಪುಟ್ಟದಾದ ಒಂದು ಹೆಸರನ್ನು ಇಟ್ಕೊಂಡು ಅದನ್ನು ಕವನದ ಕೊನೆಯಲ್ಲಿ ಬರೆದಿರ್ತಾರೆ, ಸಿಗ್ನೇಚರ್ ಥರ. ಇದನ್ನು ಏನಂತೀವಿ ನಾವು? ಆ ಕೊನೆಯಲ್ಲಿ ಬರೆದಂತಹ ಕವಿಯ ಒಂದು ಪುಟ್ಟ ಹೆಸರನ್ನು ಕಾವ್ಯನಾಮ ಅಂತ ಹೇಳ್ತೀವಿ. ಒಂದೊಂದು ಸತಿ ಕೆಲವು ಕವಿಗಳು ಏನು ಮಾಡ್ತಾರೆ ಅಂದರೆ, ತಮ್ಮ ಹೆಸರೇ ಒಂದಿರ್ತದೆ, ಕಾವ್ಯನಾಮನೇ ಅವರ ಇಷ್ಟದಂತೆ ಇಟ್ಕೊಂಡು ಅದನ್ನು ನಮೂದನೆ ಮಾಡ್ತಾರೆ ಕವನದ ನಂತರ. ಇದು ಸರ್ವಸಾಮಾನ್ಯವಾಗಿರುವಂತಹ ವಿಷಯ. ಇದರಲ್ಲಿ ನೀವೇನು ಮಾಡಬೇಕು ಅಂದರೆ, ಈಗ ಆಬ್ಜೆಕ್ಟಿವ್ ಟೈಪು ಪ್ರಶ್ನೆ ಬರುತ್ತೆ ಪರೀಕ್ಷೆಯಲ್ಲಿ. ಆ ಪರೀಕ್ಷೆಯಲ್ಲಿ ಬಂದಾಗ ಏನು ಮಾಡ್ತಾರೆ, ಕವಿ ಒಬ್ಬ ಕವಿಯ ಹೆಸರನ್ನು ಕೊಟ್ಬಿಟ್ಟು ಮೂರ್ನಾಲ್ಕು ಕಾವ್ಯನಾಮಗಳನ್ನು ಕೊಟ್ಬಿಟ್ಟು ಈ ಕವಿಯ ಕಾವ್ಯನಾಮ ಯಾವುದು ಸರಿ ಅಂತ ಉತ್ತರಿಸಿ ಅಂತ ಹೇಳ್ತಾರೆ. ಆಗ ನಿಮಗೆ ಈ ಪಟ್ಟಿಯಲ್ಲಿರುವಂತಹದನ್ನು ಗಮನದಲ್ಲಿದ್ದಾಗ ನೀವು ಉತ್ತರಿಸ ಉತ್ತರಿಸೋದಕ್ಕೆ ಸುಲಭ ಆಗತ್ತೆ. ಇನ್ನು ಕೆಲವೊಮ್ಮೆ ಏನು ಮಾಡ್ತಾರೆ ಅಂದರೆ, ಒಂದು ಕಾವ್ಯನಾಮವನ್ನು ಕೊಟ್ಟುಬಿಟ್ಟು ನಾಲ್ಕು ಕವಿಗಳ ಬಗ್ಗೆ ನಾಲ್ಕು ಕವಿಗಳ ಹೆಸರನ್ನು ಕೊಟ್ಟಿರ್ತಾರೆ. ಈ ಕಾವ್ಯನಾಮದ ತಕ್ಕಂತೆ ಯಾವ ಕವಿ, ಈ ಕಾವ್ಯನಾಮದ ಕವಿಯ ಹೆಸರನ್ನು ತಿಳಿಸಿ ಉತ್ತರಿಸಿ ಅಂತ ಹೇಳಿ ಹೇಳಿ ಇದು ಮಾಡ್ತಾರೆ. ಆ ಸಂದರ್ಭದಲ್ಲಿ ಆ ಕಾವ್ಯನಾಮದ ಕವಿಯ ಹೆಸರು ನಿಮಗೆ ತಿಳಿದು ತಿಳಿದಿರಬೇಕಲ್ವಾ? ಆದ್ದರಿಂದ ಆ ಒಂದು ಉದ್ದೇಶದಿಂದ ಈ ಪಟ್ಟಿಯನ್ನು ನಿಮಗೆ ಕೊಡ್ತಾ ಇದ್ದೀನಿ. ಇದನ್ನು ನೀವು ಅಭ್ಯಾಸ ಮಾಡಿ ಇಟ್ಕೊಂಡಾಗ ನಿಮಗೆ ಕಾಂಪಿಟೇಟಿವ್ ಎಕ್ಸಾಮ್ ಆಗಲಿ, ಪಿ ಯು ಸಿ ಎಕ್ಸಾಮ್ ಆಗಲಿ, ಎಸ್ ಎಲ್ ಸಿ ಮಕ್ಕಳಿಗಾಗಲಿ ಎಲ್ಲದಕ್ಕೂ ಉಪಯೋಗ ಆಗತ್ತೆ. ಇಷ್ಟು ಹೇಳಿ ಇವತ್ತಿಗೆ ನನ್ನ ಈ ಪಟ್ಟಿಯನ್ನು, ಕವಿ ಮತ್ತು ಕಾವ್ಯನಾಮದ ಪಟ್ಟಿಯನ್ನು ಓದ್ತಾ ಇದ್ದೀನಿ, ನೋಡ್ಕೊಳ್ಳಿ. ಈಗ ಹೆಸರಾಂತ ಪೂರ್ಣಚಂದ್ರ ತೇಜಸ್ವಿ ಅನ್ ಅಂತ ಕವಿಯ ಹೆಸರಿದೆ. ಅವರು ಒಂದು ಪ ಕಾವ್ಯನಾಮ, ಅವರ ಕವನದ ಕೊನೆಯಲ್ಲಿ ಕಾವ್ಯನಾಮ ಏನನ್ನು ನಮೂದಿಸ್ತಾರೆ ಅಂದರೆ ಪೂಚಂ ತೇ ಅಂತ ನಮೂದನೆ ಮಾಡ್ತಾರೆ. ಅಂದರೆ ಪೂರ್ಣಚಂದ್ರ ತೇಜಸ್ವಿ ಕವಿಯ ಕಾವ್ಯನಾಮ ಪೂ ಚಂ ತೇ ಅಂತ. ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್ ಅವರ ಕಾವ್ಯನಾಮ ಶ್ರೀನಿವಾಸ. ರಂ ಶ್ರೀ ಮುಗಳಿ ಅಂತ ಬಂದಾಗ ರಸಿಕರಂಗ. ಗೋ ಗೋವಿಂದ ಭೀಮ ಭೀಮಾಚಾರ್ಯ ಇದು ಬಂದ ಇದ ಗೋವಿಂದ ಭೀಮಾಚಾರ್ಯ ಅಂತ ಇವರ ಕವಿಯ ಹೆಸರು. ಅವರ ಒಂದು ಕಾವ್ಯನಾಮ ಈ ರೀತಿ ಇದೆ, ಜಡ ಭಾರತ ಅನಾಮಧೇಯ ಅಂತ. ಏನಂತ? ಜಡ ಭಾರತ ಅನಾಮಧೇಯ ಅಂತ. ಸುಬ್ರಹ್ಮಣ್ಯೇ ರಾಜೇ ಅರಸ್ ಅಂತ ಕವಿಯ ಹೆಸರು, ಚದುರಂಗ ಕಾವ್ಯನಾಮ. ಎ ಎಂ ಸೀತಾರಾಮ್ ಅವರ ಕಾವ್ಯನಾಮ ಆನಂದ.
They Javaregowda ಇವರ ಕಾವ್ಯನಾಮ ದೇ ಜ ಗೌ. ಎಚ್ ಎಸ್ ಕೃಷ್ಣಸ್ವಾಮಿ ಅಯ್ಯಂಗಾರ್ ಇವರ ಕಾವ್ಯನಾಮ ಎಚ್ ಎಸ್ ಕೆ ಅಂತ. ಪಂಜೆ ಮಂಗೇಶರಾಯರು ಇವರ ಕಾವ್ಯನಾಮ ಕವಿಶಿಷ್ಯ. ನೆಕ್ಸ್ಟ್ ಅದಾದಮೇಲೆ ಇನ್ನು ಉಳಿದಿದ್ದ ಕವಿಗಳು ರಮ್ ಗಮ್ ಅರಗಂ ಲಕ್ಷ್ಮಣರಾವ್, ಏನು ಅರಗಂ ಲಕ್ಷ್ಮಣರಾವ್ ಇವರ ಕಾವ್ಯನಾಮ ಹೊಯ್ಸರ ಅಂತ. ನೆಕ್ಸ್ಟ್ ದರಾ ಬೇಂದ್ರೆ ಇವರ ಒಂದು ಕಾವ್ಯನಾಮ ಅಂಬಿಕಾತನಯ ದತ್ತ ಅಂತ. ಇದು ಎಲ್ರಿಗೂ ಗೊತ್ತಿದೆ, ಹತ್ತನೇ ತರಗತಿ ಮಗು ಆಗಲಿ ಈವನ್ ಏಳನೇ ತರಗತಿಯಿಂದನೇ ಇವರ ಹೆಸರು, ಇವರ ಕಾವ್ಯನಾಮ ಮತ್ತು ಇವರ ಹೆಸರು ಬಗ್ಗೆ ತಿಳ್ಕೊಂಡಿದ್ದೀರ ಇರ್ತಾರೆ ಮಕ್ಕಳು. ಅದರಿಂದ ಇದು ಚಿರಪರಿಚಿತ ಎಲ್ರಿಗೂ. The the Ra ಬೇಂದ್ರೆಯವರ ಕಾವ್ಯನಾಮ ಏನು ಅಂತ ಹೇಳಿ ಕೇಳಿದ ತಕ್ಷಣ ಒಂದು ಸಣ್ಣ ಮಗುನೂ ಹೇಳ್ಬಿಡುತ್ತೆ, ಅಂಬಿಕಾತನಯ ದತ್ತ ಅಂತ. ಬಿ ಡಿ ಸುಬ್ಬಯ್ಯ ಕಾಕಾ ಮನಿ, ಕಾಕೆ ಮನಿ, ಕಾಕಾ ಮನಿ ಅಲ್ಲ ಕಾಕೆ ಮನಿ. ಬೆಟ್ಟಗೇರಿ ಕೃಷ್ಣ ಶರ್ಮಾ ಇವರ ಕಾವ್ಯನಾಮ ಆನಂದ ಕಂದ. ಆಮೇಲೆ ಕವಿಯತ್ರಿ ಒಬ್ಬರಿದ್ದಾರೆ ಇಲ್ಲಿ, ಸುಬ್ಬಮ್ಮ ಅಂತ, ಅವರ ಕಾವ್ಯನಾಮ ವಾಣಿ. ಯಲ್ಲಪ್ಪ ಮಡಿವಾಳ ಇವರ ಕಾವ್ಯನಾಮ ಎಂ ಎಂ ಕಲ್ಲಬು ಕಲ್ಬುರ್ಗಿ. ಮ ನ ಜವರಯ್ಯ ಮನಜ ಅಂತ ಇವರ ಕಾವ್ಯನಾಮ. ಜಗದ್ಗುರು ಚನ್ನ ಚನ್ನಬಸವರಾಜು ಇವರ ಕಾವ್ಯನಾಮ ಜ ಚ ನಿ ಅಂತ. ದೇಶಿಕೇಂದ್ರ ಮಹಾಸ್ವಾಮಿ ಇವರ ಒಂದು ಕಾವ್ಯನಾಮ ನಿಡುಮಾಮಿಡಿ ಅಂತ. ದೊಡ್ಡಬೆಲೆ ನರಸಿಂಹಾಚಾರ್ಯ ಇವರ ಒಂದು ಕಾವ್ಯನಾಮ ಡಿ ಎಲ್ ಎನ್ ಅಂತ. ಎಂ ಆರ್ ಶ್ರೀನಿವಾಸ ಮೂರ್ತಿ ಇವರ ಕಾವ್ಯನಾಮ ಎಂ ಆರ್ ಶ್ರೀ ಅಂತ. ನೆಕ್ಸ್ಟ್ ಅದಾದಮೇಲೆ ತರಾಸು ತ ತ ರಾ ಸುಬ್ಬರಾಯ ಅಂತ ಕವಿ, ಅವರ ಕಾವ್ಯನಾಮ ತರಾಸು ಅಂತ. ಇದು ಅಷ್ಟೇ, ತರಾಸು ಅಂದರೆ ಹೈಸ್ಕೂಲಿಂದನೇ ನಮಗೆಲ್ಲ ಗೊತ್ತಿರ್ತದೆ ಎಲ್ಲ ಮಕ್ಕಳಿಗೆ. ತರಾಸು ಕವಿ ಕವಿಯ ಹೆಸರೇನು? ತರಾ ಸುಬ್ಬರಾಯ ಅಂತ. ದೊಡ್ಡರಂಗೇಗೌಡ ಮನುಜ, ಎಸ್ ವೆಂಕಟರಾವ್ ಭಾರತಿ ಪ್ರಿಯ ರಾಮಚಂದ್ ಭಾರತಿ ಪ್ರಿಯ ಇವ ಇವರ ಕಾವ್ಯನಾಮ. ರಾಮಚಂದ್ರ ಭೀಮರಾವ್ ಕುಲ್ ಕುಲಕರ್ಣಿ ಇವರ ಒಂದು ಕಾವ್ಯನಾಮ ರಾವ್ ಬಹದ್ದೂರ್. ಎಂ ಎ ಸೀತಾರಾಮಯ್ಯ ಇವರ ಕಾವ್ಯನಾಮ ರಾಘವ. ತಿ ನಂ ಶ್ರೀಕಂಠಯ್ಯ, ತಿ ನಂ ಶ್ರೀ ಅಂತ ಇವರ ಕಾವ್ಯನಾಮ. ಮಲ್ಲ ಮಲ್ಲಾಡಿಹಳ್ಳಿ ರಾಘವೇಂದ್ರ ಇವರ ಕಾವ್ಯನಾಮ ತಿರುಕಸ್ವಾಮಿ.
ನೆಕ್ಸ್ಟ್ ಅದಾದಮೇಲೆ ಶಹಪುರ ಕೃಷ್ಣ ಇವರ ಒಂದು ಕಾವ್ಯನಾಮ ಸತ್ಯಕಾಮ. ವಿಕೃ ಗೋಕಾಕ್ ಇವರ ಕಾವ್ಯನಾಮ ವಿನಾಯಕ್. ಸಿಂಪಿ ಅಂಗ್ ಲಿಂಗಣ ಇವರ ಕಾವ್ಯನಾಮ ಭರತ. ಪಾ ವೆಂ ಆಚಾರ್ಯ ಇವರ ಕಾವ್ಯನಾಮ ಲಾಂಗೋಲಾಚಾರ್ಯ ಅಂತ. ಅಂದರೆ ಪಾ ಪಾ ವೆಂ ಆಚಾರ್ಯ ಅಂದಾಗ ಇವರ ಕಾವ್ಯನಾಮ ಲಾಂಗೋಲಾಚಾರ್ಯ ಅಂತ. ಬಾಳಾಚಾರ್ಯ ಗೋಪಾಲಾಚಾರ್ಯ ಸಕ್ಕರಿ ಅಂತ ಇದೆ ಕವಿ ಹೆಸರು. ಇವರ ಒಂದು ಕಾವ್ಯನಾಮ ಶಾಂತಕವಿ ಅಂತ. ಹಲಸಂಗಿ ಚೆನ್ನಮಲ್ಲಪ್ಪ ಅವರ ಕಾವ್ಯನಾಮ ಮಧುರ ಚೆನ್ನ ಅಂತ ಚೆನ್ನ ಅಂತ. ಕುಳಕುಂದ ಶಿವರಾಯ ಇವರ ಒಂದು ಕಾವ್ಯನಾಮ ನಿರಂಜನ. ಆಮೇಲೆ ಎಂ ಜಿ ಭೀಮರಾವ್ ಇವರ ಕಾವ್ಯನಾಮ ವಂಶಿ. ವ್ಯಾಸ ಬಳ ವ್ಯಾಸ ವ್ಯಾಸರಾಯ ಬಳ್ಳಾಳ ಇವರ ಕಾವ್ಯನಾಮ ರಾಜೀವ. ಸುಬ್ಬಶೆಟ್ಟಿ ಜೆ ನಾರಾಯಣ ಶೆಟ್ಟಿ, ನೋಡಿ ಇವರ ಹೆಸರು ಹೆಂಗಿದೆ, ಸುಬ್ಬಶೆಟ್ಟಿ ಜೆ ನಾರಾಯಣ ಶೆಟ್ಟಿ. ಇವರ ಕಾವ್ಯನಾಮ ಸುಜಾನ ಅಂತ. ಎ ಎನ್ ಸ್ವಾಮಿ ವೆಂಕಟ ವೆಂಕಟಾದ್ರಿ ಅಯ್ಯಾರ್ ಇವರ ಒಂದು ಕಾವ್ಯನಾಮ ಸಂಸ ಅಂತ. ಅರಕ ಅರಕಲಗೂಡು ನರಸಿಂಹರಾಯ ಕೃಷ್ಣರಾಯ ಇವರ ಒಂದು ಕಾವ್ಯನಾಮ ಅನಕೃ. ಅಂದರೆ ಈ ಅನಕೃನೂ ನಮ್ಮ ಹೈಸ್ಕೂಲಿಂದನೇ ಮಕ್ಕಳು ಕೇಳಿರ್ತಾರೆ. ಅನಕೃ ಕವಿಯ ಹೆಸರು ಏನು ಅಂತ ಕೇಳಿದಾಗ ಅರಕಲಗೂಡು ನರಸಿಂಹರಾಯ ಕೃಷ್ಣರಾಯ ಅಂತ ಉತ್ತರಿಸ್ಬೇಕು. ಭೀಮರ ಭೀಮಸೇನರಾವ್ ಚಿದಂಬರರಾವ್ ಅಂತ ಇದೆ. ಇವರ ಒಂದು ಕಾವ್ಯನಾಮ ಬೀಚಿ. ಇದು ಪ್ರತಿಯೊಬ್ಬ ಕನ್ನಡಿಗನಿಗೂ ಸುಪ್ರಸಿದ್ಧವಾದ ಬೀಚಿ ಕ ಕಥೆಯ ಸಾಹಿತ್ಯ ಅಂದರೆ ಎಲ್ರಿಗೂ ಇಷ್ಟ. ಇವರ ಪೂರ್ತಿ ಹೆಸರು ಭೀಮಸೇನರಾವ್ ಚಿದಂಬರ ಅಂತ. ಸಿ ಪಿ ಕೃಷ್ಣಕುಮಾರ್ ಅಂದರೆ ಇವರ ಕಾವ್ಯನಾಮ C P K. Doctor M Shivaram ಅವರ ಒಂದು ಕಾವ್ಯನಾಮ ರಾ ಶಿ ಅಂತ ಕೊನೆಯಲ್ಲಿ ಹಾಕಿರ್ತಾರೆ ಕವನ ಕವನದ ಕೊನೆಯಲ್ಲಿ. ನೆಕ್ಸ್ಟು ದೇವುಡು ನರಸಿಂಹ ಶಾಸ್ತ್ರಿ ಅಂದಾಗ ಕುಮಾರ ಕಾಳಿದಾಸ ಇವರ ಕಾವ್ಯನಾಮ. ಪಿ ನರಸಿಂಗರಾವ್ ಅಂತ ಬಂದಾಗ ಕಾವ್ಯನಾಮ ಪರ್ವತವಾಣಿ. ಪುರೋಹಿತ ತಿರುನಾರಾಯಣ ನಾರಾ ನಾರಾಯಣ ಅಯ್ಯಂಗಾರ್ ನರಸಿಂಹಾಚಾರ್.
ಇವರ ಒಂದು ಕಾವ್ಯನಾಮ ಪುತಿನ. ಅಂದರೆ ಪುತಿನ ಅಂದರೆ ಇದು ಅಷ್ಟೇ ಸರ್ವಸಾಮಾನ್ಯವಾಗಿ ಹೈಸ್ಕೂಲ್ ಮಕ್ಕಳಿಗೂ ಗೊತ್ತಿರ್ತದೆ. ಪುತಿನ ಇವರ ಒಂದು ಕವನ ಆಗಲಿ ಒಂದು ಇದಾಗಲಿ ಬಂದೇ ಬಂದಿರ್ತದೆ ಪ ಪಠ್ಯಪುಸ್ತಕದಲ್ಲಿ. ಪುತಿನ ಅಂತ ಕೊನೆಯಲ್ಲಿ ಸಿಗ್ನೇಚರ್ ಥರ ಹೆಸ ಕವಿಯ ಒಂದು ಇದನ್ನು ಕಾವ್ಯನಾಮ ತೋರಿಸಿರ್ತಾರೆ. ಅವರ ಪೂರ್ತಿ ಹೆಸರೇನಪ್ಪ ಅಂದರೆ ಪುರೋಹಿತ ತಿರುನಾರಾಯಣ ಅಯ್ಯಂಗಾರ್ ನರಸಿಂಹಾಚಾರ್ ಅಂತ ಇವರ ಪೂರ್ತಿ ಹೆಸರು. ಆದ್ಯರಂಗಾಚಾರಿ ಅಂತ ಅಂದೆ ಇವರ ಕಾವ್ಯನಾಮ ಶ್ರೀರಂಗ ಅಂತ. ಇಷ್ಟು ಕವಿಗಳ ಕೆಲವೊಂದು ಕವಿಗಳ ಹೆಸರು ಮತ್ತು ಕಾವ್ಯನಾಮವನ್ನು ಪಟ್ಟಿಯನ್ನು ನಿಮಗೆ ನೀಡಿದ್ದೀನಿ. ಮುಂದಿನ ಒಂದು ವಿಡಿಯೋನಲ್ಲಿ ಕವಿಗಳ ಅನ್ವರ್ಥನಾಮಗಳ ಬಗ್ಗೆ ನಾನು ತಿಳಿಸ್ಕೊಡ್ತೀನಿ. ಇಷ್ಟು ಹೇಳಿ ಇವತ್ತಿಗೆ ಧನ್ಯವಾದಗಳು ಮಕ್ಕಳೇ, ವಿದ್ಯಾರ್ಥಿಗಳೇ.